ಹಾಯ್ ಗೈಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Manoj from Manjula K Manoj M YouTube channel. Guys, ಈ ಒಂದು ವಿಡಿಯೋದಲ್ಲಿ ನನ್ನ binary to gray code converter project using Cadence Virtuoso ತೋರಿಸ್ತಾ ಇದ್ದೀನಿ ಗುರು, ಹೆಂಗೆ ಹೆಂಗೆ ಮಾಡಿದ್ದೀನಿ ಅಂತ. ನಿಮಗೆಲ್ಲ ಗೊತ್ತಿರಂಗೆ ಗುರು, ಅಂದರೆ ಎಮ್ ಎಸ್ ಬಿ ಬಿಟ್ಟು ಒಂದು ಹಾಗೆ ಉಳಿಯುತ್ತೆ, ಇನ್ನು ಮಿಕ್ಕಿದೆಲ್ಲ two two bits X O R operation ಆಗುತ್ತೆ. ಇಲ್ಲಿ ಸೇಮ್ ಅದೇ ಮಾಡಿರೋದು ನೋಡಿ. ಇಲ್ಲಿ ಎಕ್ಸ್ ಆರ್ ಗೇಟ್ಗಳು ಹಾಕಿದ್ದೀನಿ, ಬಿ ತ್ರೀ ಬಿ ಟುಗೆ, ಮತ್ತು ಬಿ ಟು ಬಿ ಒನ್ಗೆ, ಮತ್ತು ಬಿ ಒನ್ ಬಿ ನಾಟ್ಗೆ. ಇಲ್ಲಿ ನೋಡಿದ್ರೆ ನಾನು ಬಿ ತ್ರೀ ಎರಡು ಇನ್ವರ್ಟರ್ ಹಾಕಿದ್ದೀನಿ. ಯಾಕಪ್ಪ ಅಂದರೆ ಡೈರೆಕ್ಟಾಗಿ ಗುರು ಬಿ ತ್ರೀ ಮತ್ತು ಜಿ ತ್ರೀ ಔಟ್ಪುಟ್ನ ತಗೊಳಕ್ಕಾಗ್ತಿರ್ಲಿಲ್ಲ, ಅದಕ್ಕೆ ಇನ್ವರ್ಟರ್ನ ಹಾಕಿದ್ದೀನಿ. ಇನ್ನು ಬೇಸಿಕಲಿ ಗ್ರೌಂಡು ವಿ ಡಿ ಸಿ ಅದನ್ನೆಲ್ಲ ಕೊಟ್ಟಿದ್ದೀನಿ ಗುರು. ಈ ಕಡೆ ನೋಡಿದ್ರೆ G three G two G one G zero ಇಲ್ಲಿ ಗ್ರೌಂಡ್ ಮಾಡಿದ್ದೀನಿ, ವಿ ಡಿ ಸಿ ಇಲ್ಲಿ ಕೊಟ್ಟಿದ್ದೀನಿ. ಬಿ ಅಂದರೆ ಗುರು ಬೈನರಿ, ಜಿ ಅಂದರೆ gray, binary to gray code converter. ಇದು ನನ್ನ ಪ್ರಾಜೆಕ್ಟು, ಬಟ್ ರಿಜೆಕ್ಟ್ ಆಗಿದೆ, ವೇಸ್ಟ್ ಆಗಬಾರ್ದಲ್ಲ ಅಂತ ಒಂದು ವಿಡಿಯೋ ಮಾಡ್ತಿದ್ದೀನಿ ಅಷ್ಟೇ. ಇವಾಗ ಫೈನಲ್ ಔಟ್ಪುಟ್ನ ತೋರಿಸ್ತೀನಿ ನೋಡಿ. Layout A D E L, ನಾನು ಇದನ್ನ ಲೋಡ್ ಮಾಡಿ ಇಟ್ಟಿದ್ದೀನಿ ಸ್ಟೇಟ್ನ. ಲೋಡ್ ಸ್ಟೇಟ್, ಸ್ಟೇಟ್ ಟೂ ಗುರು, ಸ್ಟೇಟ್ ಟೂನ ಲೋಡ್ ಮಾಡ್ತೀನಿ. ಈಗ ಓಕೆ ಮೇಲೆ ಕ್ಲಿಕ್ ಮಾಡ್ತೀನಿ. ನೆಕ್ಸ್ಟ್ ಇಲ್ಲಿ ರನ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಪಟ್ ಅಂತ ಔಟ್ಪುಟ್ ಬರುತ್ತೆ. ಅಂದರೆ ಇದೊಂಚೂರು ಟೈಮ್ ತೊಗೊಳತ್ತೆ ಗುರು, ಇಷ್ಟೆಲ್ಲ ಕಾಯಬೇಕು. ಇಲ್ಲಿ ನೋಡಿ ನೀವು ಬೇಕಾದ್ರೆ ನೋಡಿ ಗುರು, ಝೀರೋ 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 ಇದ್ದಾಗ ಎಲ್ಲ ಝೀರೋ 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 ಐತೆ. ಅದೇ ಝೀರೋ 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 ಒನ್ ಬಂದಾಗ ಝೀರೋ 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 ಒನ್ ಇದೆ. ತಡೀರಿ ಗುರು, ಒಂಚೂರು ದೊಡ್ಡಕ್ಕೆ ಮಾಡಿ ತೋರಿಸ್ಬೋದು. ಸಾಕಲ್ವ, ಇಷ್ಟೇ ಸಾಕು. ಇಷ್ಟಕ್ಕೆ ತೋರಿಸಿದ್ರೆ ಕ್ಲಾರಿಟಿ ಬರುತ್ತೆ. ಈಗ ಇವಾಗ ನೋಡಿ ಗುರು, ಸ್ಟಾರ್ಟಿಂಗಿಂದಾನೇ ತೋರಿಸ್ಬಿಡ್ತೀನಿ ನೋಡಪ್ಪ. ಎಲ್ಲ ಝೀರೋ ಇದ್ದಾಗ ಎಲ್ಲ ಝೀರೋನೇ ಐತೆ. ಇದು ನೋಡಿ ಗುರು, ಝೀರೋ, ಇದು zero, zero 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 X R zero zero, ಮತ್ತೆ zero X R zero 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 X R one one. ಓಕೆನಾ? ನೋಡಿ ಇಲ್ಲಿ ಒನ್ ಬಂತು. Next zero zero one zero ಅಲ್ವಾ, ಝೀರೋ ಕಾಮನ್ ಅದಂಗೆ zero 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 one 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 zero one ಅಲ್ವಾ, ಕರೆಕ್ಟ್ ಗೈಸ್. ಇದು ಝೀರೋ, ಇಲ್ಲಿ ಝೀರೋನೇ ಇದೆ, ಝೀರೋ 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 ಝೀರೋನೇ ಇದೆ, zero one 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 zero. ನೋಡಿ ಕಂಪ್ಲೀಟಾಗಿ ಕರೆಕ್ಟಾಗಿ ಬಂದಿದೆ ಗುರು. ನೋಡಬೇಕು ಇವಾಗ ಇನ್ನೊಂದು ಯಾವುದೋ ಪ್ರಾಜೆಕ್ಟ್ನ ನಾನು ಮಾಡಬೇಕು, ನೋಡೋಣ. ಈ ಒಂದು ಪ್ರಾಜೆಕ್ಟ್ ಬಗ್ಗೆ ನಿಮ್ಗೆ ಏನು ಅನ್ಸುತ್ತೆ ಕಾಮೆಂಟ್ ಮಾಡಿ. ರಿಜೆಕ್ಟ್ ಆಗಿದೆ ಗುರು, ಯಾವ್ದಾದ್ರು ಪ್ರಾಜೆಕ್ಟ್ ಸಜೆಷನ್ ಇದ್ರೆ ಕಾಮೆಂಟ್ ಮಾಡಿ. ಹಂಗೆ ನಮ್ಮ ಚಾನಲಿಗೆ ಸಬ್ಸ್ಕ್ರೈಬ್ ಸಹ ಮಾಡ್ರಪ್ಪ. ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ. ನಮಸ್ಕಾರ. ಹಂಗೆ ಈ ವಿಡಿಯೋ ಇಷ್ಟ ಹಂಗೆ ಶೇರ್ ಮಾಡಿ ಗುರು. ಜೈ ಹಿಂದ್, ವಂದೇ ಮಾತರಂ.